ಹೋರಾಟ ಮಾಡಿದವರಲ್ಲಿ ರಾಜ್ಯದಲ್ಲಿ ದಿಗ್ಗಜರು ತಾಯಿ ಲೋಟ ಮೂರ್ತಿ ಕೂಡ ಆ ತಾಯ್ಲೋಟ ಮೂರ್ತಿ ಅವ್ರ ಜೊತೆಗೆ ಮೋಗರಾಜನ ಸ್ವಾಮಿಯವರು ಎರಡು ಜೋಡೆತ್ತುಗಳು ಆ ಯಾವುದೇ ಒಂದು ಚಳುವಳಿ ಯಾವುದೇ ಒಂದು ಸತ್ಯಾಗ್ರಹ ಯಾವುದೇ ಒಂದು ಇದ್ದರೂ ಅವರಿದ್ದರೇ ಒಂದು ಕಳೆ ಪ್ರಾರಂಭದಲ್ಲಿ ಒಂದು ಹಚ್ಚನ ನಿಂತ್ಕೊಂಡು ಏನೇ ಬರಲಿ ಒಗ್ಗಟ್ಟಿರಲಿಲ್ಲ ಒಂದು ಸಾವಿರ ಜನ ಆಗ್ಬಿಡ್ತಾ ಇದ್ರು ಒಂದು ಹತ್ತು ನಿಮಿಷದಲ್ಲಿ ಅಂದರೆ ಆ ಶಕ್ತಿ ಆ ಹೋರಾಟದ ಒಂದು ಶಕ್ತಿ ಕೆಚ್ಚು ಅವ್ರಲ್ಲಿತ್ತು ತಾರುಡಮೂರ್ತಿ ಬರ್ತೇವೆ ಇವತ್ತು ಇಡೀ ನಮ್ಮ ರಾಜ್ಯ ಮೈ ಕೇವಲ ಮೈಸೂರು ಅಂತ ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ ರಾಜ್ಯದಲ್ಲೇ ಕೂಡ ಒಬ್ಬ ದೊಡ್ಡ ಹೋರಾಟಗಾರನ ಕಳ್ಕೊಂಡಿದ್ದೀವಿ ಅನ್ನುವಂಥ ಒಂದು ಭಾವನೆ ನಮಗಾಗಿದೆ ನಷ್ಟನೂ ಕೂಡ ಉಂಟಾಗಿದೆ ಮತ್ತು ಸಹಕಾರ ಬ್ಯಾಂಕ್ ಕ್ಷೇತ್ರದಲ್ಲೂ ಕೂಡ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು ದೀನ ಕೂಡ ಕೆಲಸ ಮಾಡಿದರು ಯಾವಾಗಲೂ ಅವ್ರು ನಮ್ಮ ಕಣ್ಮುಂದೇನೇ ಬರ್ತಾರೆ ಬಟ್ ಎಲ್ಲ ಹೋರಾಟಗಾರರು ಕೂಡ ಇವತ್ತು ಮುಂದಿನ ಯುವಕರು ಎಲ್ಲ ಯುವ ಜನಾಂಗದವ್ರು ಯಾರು ಹೋರಾಟ ಮಾಡ್ತೀವಿ ಅಂತಾರೆ ಅವ್ರ ಆದರ್ಶನ ಕೂಡ ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ ಅವ್ರು ಯಾವತ್ತೂ ಕೇರ್ ಮಾಡ್ತಾ ಇರಲಿಲ್ಲ ಯಾವ ಪಕ್ಷ ಗೀಕ್ಷ ಯಾವತ್ತೂ ಯೋಚನೆ ಮಾಡ್ತಾ ಇರಲಿಲ್ಲ ಅವ್ರು ಬೇಕಾಗಿರೋದು ಒಂದೇ ನಮ್ಮ ನಾಡು ಭಾಷೆ ನೆಲ ಜಲ ಇಷ್ಟೇ ಅಂಥ ಒಂದು ಇಷ್ಟು ನಲವತ್ತು ವರ್ಷ ಹೋರಾಟ ಮಾಡಿದ್ದಾರೆ ಯಾವತ್ತೂ ಕೂಡ ಅವರು ಯಾವ ವಿಚಾರದಲ್ಲೂ ರಾಜಿ ಮಾಡಿಕೊಳ್ಳಿಲ್ಲ ಯಾವ ಒಂದು ಒಬ್ಬರ ಜೊತೆಯೂ ಕೂಡ ನಿಷ್ಠರನ್ನು ಕೂಡ ಕಟ್ಕೊಳ್ಳಿಲ್ಲ ಅಷ್ಟು ಹೋರಾಟ ಮಾಡೋಣ ಅಷ್ಟು ನಯದಿಂದ ಭಾಳ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಗೆಲ್ತಾಯಿದ್ರು ಇವತ್ತು ನಮ್ಮ ಜೊತೆಗೆ ಅವರು ಇಲ್ಲ ಅನ್ನೋದು ಒಂದು ಬಿಟ್ಟರೆ ಮತ್ತು ಅವ್ರ ಚೈತನ್ಯ ಅವರು ಒಂದು ಹೋರಾಟ ಮಾಡಿದಂಥದ್ದು ಎಲ್ಲ ನೆನಪು ನಮ್ಮ ಮುಂದೆ ಇದೆ ಮತ್ತು ನಾವೆಲ್ಲರೂ ಕೂಡ ಅವ್ರು ಮಾಡುವಂಥ ಹೋರಾಟ ಮಾಡುವಾಗ ನಾವು ಹೋರಾಟ ಮಾಡೋ ಅವ್ರು ನಡೆಸ್ಕೊಳ್ತೀವಿ ಹಾಗಾಗಿ ಇವತ್ತು ಜೋಡೆತ್ತಲ್ಲಿ ಇವತ್ತು ಒಂದು ಎತ್ತಿಲ್ಲ ಅಂತ ಅನ್ನುವಂಥದ್ದು ಮನಸ್ಸು ಇನ್ನೊಂದು ಮೂರು ನಂಸರು ಇದ್ದೇ ಇದ್ದಾರೆ ನಮ್ಮ ಜೊತೆ ಅವರು ಕೂಡ ಆ ಒಂದು ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ ಮುಂದುವರಿಸ್ತಾರೆ ಮತ್ತು ಎಲ್ರಿಗೂ ಕೂಡ ಅವರು ಕೂಡ ದಾರಿದೀಪ ಆಗ್ತಾರೆ ಅನ್ನುವಂಥ ಮಾತು ಕೂಡ ವಿಶ್ವಾಸ ಹೇಳ್ತಾ ಇದ್ದೀನಿ ತಾಯಿರುಟಲ್ ಮೂರ್ತಿ ಅವರಿಗೆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಮತ್ತು ಅವ್ರ ಕುಟುಂಬದವ್ರಿಗೆ ಅವರ ನಿಧನದ ಒಂದು ದುಃಖವನ್ನು ಬರೆಸುವಂಥ ಶಕ್ತಿ ದೇವ್ರಿಗೆ ಕೊಡಲಿ ಅಂತ ಹೇಳ್ತಾ ಇದ್ದೀನಿ ಮತ್ತು ಸಮಸ್ತ ಮೈಸೂರು ಎಲ್ಲರನ್ನ ಎಲ್ಲ ಮೈಸೂರಿಗರಿಗೆ ಒಂದು ದುಃಖ ಬರೆಸೋ ಶಕ್ತಿ ಕೊಡಲಿ ಅಂತ ಹೇಳಿದರೆ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ ತಾಯಿಟ್ಟಲ್ ಮೂರ್ತಿ ನಾನು ಸುಮಾರು ಇಬ್ಬರೂ ಎಂಬತ್ತರ ದಶಕದಿಂದ ಇವತ್ತಿನವರೆಗೂ ನಾಡು ನುಡಿ ನೆಲ ಜಲ ಭಾಷೆಗೋಸ್ಕರ ನಿರಂತರವಾಗಿ ಹೋರಾಟ ಮಾಡ್ಕೊಬಂದೀವಿ ಮೈಸೂರು ನಗರದಲ್ಲಿ ಅನೇಕ ಸತ್ಯಾಗ್ರಹ ಮಾಡಿದರೂ ಕೂಡ ನಮ್ಮನ್ನು ರಾಜ್ಯ ಸರ್ಕಾರ ಹತ್ತಾರು ಬಾರಿ ಮೈಸೂರು ಜೈಲಿಗೆ ತಲುತ್ತು ಮತ್ತು ಮೈಸೂರು ಬೆಂಗಳೂರು ಬ್ರಾಡಿಗೆಜ ಬೇಕು ಅಂತೇಳಿ ಸುಮಾರು ನಾವೊಂದು ಇಪ್ಪತ್ತೈದು ಬಾರಿ ಚಳವಳಿ ಮಾಡಿದ್ರು ಹತ್ತು ಬಾರಿ ಸ ಕೇಂದ್ರ ಕಾರಾಗೃಹಕ್ಕೆ ಹಾಕಿದ್ರು ಕಾರಾಗೃಹದಲ್ಲೂ ಕೂಡ ನಾವು ಅಲ್ಲಿ ಚಳವಳಿ ಮಾಡಿದ್ವು ನಮ್ಗೆ ಊಟ ತಿಂಡಿ ಬೇಕಾಗಿಲ್ಲ ಈ ನಾಡಿಗೆ ನುಡಿಗೆ ಸೇವೆ ಸಲ್ಲದರು ಕೂಡ ನಮ್ಮನ್ನು ಜೈಲಿಗೆ ಹಾಕಿದ್ದಾರೆ ಅಂತ ಅಲ್ಲೂ ಧಿಕ್ಕಾರ ಮಾಡಿದ್ರು ಧಿಕ್ಕಾರ ಆದ ನಂತರ ಜಿಲ್ಲಾಧಿಕಾರಿಗಳೇ ಬಂದು ನಮ್ಮನ್ನು ಜೈಲಿನಿಂದ ಬಿಡುಗಡೆ ಮಾಡಿದ್ರು ತದನಂತರ ಮೈಸೂರು ಕೆ ಕೆ ಆರ್ ವೃತ್ತದಲ್ಲಿ ನಮ್ಮನ್ನು ಇದು ಕೆ ಆರ್ ವೃತ್ತದಲ್ಲಿ ಅನ ಅನಧಿಕೃತವಾಗಿ ಚಳುವಳಿ ಮಾಡಿದ್ದಾರೆ ಅಂಥೇಳಿ ಮೋಹನ್ ಕುಮಾರ್ ಗೌಡ ನನ್ನ ತಗೊಂಡೋಗಿ ಮೈಸೂರು ಜೈಲಿಗೆ ಹಾಕಿದ್ರು ಬೆಳಗ್ಗೆನೇ ಮೈಸೂರು ನಗರದ ಎಲ್ಲ ಕನ್ನಡ ಸಂಘ ಸಂಸ್ಥೆಗಳು ಮತ್ತು ಆಂದೋಲನ ಪತ್ರಿಕೆಯ ಸಂಪಾದಕರಾಗಿದ್ದ ರಾಜಶೇಖರ್ ಕೋಟೆ ಪಾ ಮಲ್ಲೇಶ್ ಇವರೆಲ್ಲ ಸೇರಿ ಜೈಲಿಗೆ ಬಂದು ನಮ್ಮನ್ನ ಬಿಡುಗಡೆ ಮಾಡ್ತರು ಈ ಥರವಾಗಿ ವಾಳ್ ತಾಯಿ ರೀಟರ್ ಮೂರ್ತಿ ನಾವು ಮೈಸೂರು ನಗರದಲ್ಲಿ ಅನೇಕ ಚಳವಳಿಗಳನ್ನ ಮಾಡಿದ್ವಿ ಆ ಚಳವಳಿ ಅನೇಕ ಯಶಸ್ವಿ ಕಂಡಿದೆ ಆದರೂ ರಾಜ್ಯ ಸರ್ಕಾರ ನಮ್ಮ ಹೋರಾಟಕ್ಕೆ ಸರಿಯಾದ ಬೆಲೆ ಇಲ್ಲ ಮೈಸೂರು ನಗರದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಂದರೆ ನಮ್ಮ ತಾಯಿ ಮೂರ್ತಿ ನಮ್ಮ ಜೊತೆಗೆ ಸುಮಾರು ನಲವತ್ತು ವರ್ಷ ಹೋರಾಟ ಮಾಡೋದ್ರ ಜೊತಲಿದ್ದರು ಈಗ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿ ಮಾನ್ಯ ಜಯಪ್ರಕಾಶ್ ಅವರು ಅದನ್ನ ಮುಂದೆ ಇದು ನಿಜಕ್ಕೂ ಸಂತೋಷ ಹೋರಾಟಕ್ಕೆ ಒಂದು ಶಕ್ತಿ ಬಂದಿದೆ ಮೈಸೂರು ನಗರದಲ್ಲಿ ಕನ್ನಡ ಉಳಿಯಬೇಕಾದ್ರೆ ಬೆಳೆಯಬೇಕಾದ್ರೆ ಅನೇಕ ಹೋರಾಟಗಳ ಅವಶ್ಯಕತೆ ಯಾಕಂದರೆ ನಾಡು ನುಡಿಗೆ ಹೋರಾಟ ಮಾಡಿದವರು ಹೋರಾಟ ಮಾಡಿದವರು ಯಾರೂ ಕೇಳೋರಿಲ್ಲ ಈ ದಿಶೆಯಲ್ಲಿ ನಮ್ಮ ಹೋರಾಟ ನಿರಂತರ ಅಂಥೇಳಿ ತಾಯಿ ರೂಟು ಮೂರ್ತಿಯವರು ಹೋರಾಟ ಮಾಡಿ ನಾವು ಇವತ್ತು ನಮಗೆ ಒಂದು ಶಕ್ತಿ ಕಳ್ಕೊಂಡಿದ್ದೀವಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಕುಟುಂಬವರ್ಗಕ್ಕೆ ಭಗವಂತ ಶಕ್ತಿ ನೀಡಲಿ ಅವ್ರು ದುಃಖ ಭರಿಸುವ ಶಕ್ತಿ ನೀಡಲಿ ಅಂತೇಳಿ ಪ್ರಾರ್ಥಿಸ್ತೀನಿ ಮೂಗೂರು ರಂಜನ್ಸ್ವಾಮಿ ಕನ್ನಡ ಚೌಳಿ ಕೇಂದ್ರ ಸಮಿತಿ ಅಧ್ಯಕ್ಷರು